Friends, good morning. ಇಲ್ಲಿ ನೋಡಿ, ನನ್ನ ಮಗ ಕಾಯಿ ತಿಂತಾ ಇದ್ದಾನೆ. ಇವತ್ತು ದೋಸೆ ಮಶ್ರೂಮ್ ಪಲ್ಯ. ಬನ್ನಿ ಫ್ರೆಂಡ್ಸ್ ಎಲ್ಲ ತಿಂಡಿಗೆ. ಹಾಯ್ ಮಾಡು ಮಗನೇ. ಮಗ ಕಾಯಿ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕೆಲಸ ಮುಗಿಸಿ ನಿಮ್ಮ ಜೊತೆ ಭೇಟಿಯಾಗೋಣ ಅಂತ ಬಂದೆ. ಆ್ಯಕ್ಚುಲಿ ಎಲ್ಲ ಕೆಲಸ ಮುಗಿಸಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ ಅಂತ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋಷ್ಟೊತ್ತಿಗೆ ನನ್ನ ಮಗ ಎದ್ದಾಯಿತು. ಮಲಗ್ತಿದ್ನೇನೋ, ಅವನ ಫ್ರೆಂಡ್ ಎದುರುಗಡೆ ಮನೆ ಬಂದಿದ್ಲು, ಅಲ್ಲಿಂದನೇ ಕೂಗಕ್ಕೆ ಹಿಡಿದ್ಲು. ಎದ್ದ. ಎದ್ರು ಸುಮ್ಮನೆ ಇರ್ತಾರ ಅವಳು? ಅವ್ನು ವಸ್ತು ತಗೊಳಕ್ಕೆ ಬರೋದೊಳಗೆ ಜೋರಾಗಿ ಕಿರ್ಚ್ಬಿಡೋದು. ಇವನು ಇವನಲ್ಲಿ ಅಷ್ಟು ದೂರ ಗ್ಯಾಪಲ್ಲಿ ಇರ್ತಾನೆ, ಜೋರಾಗಿ ಕಿರ್ಚ್ಬಿಡೋದು. ಯಾರು ನೋಡ್ರು ಹೊಡೆದ ಇವನು ಅಂತ. ಇವ್ನು ಹೊಡಿತಾನೆ, ಹಂಗೇನಲ್ಲ, ಹೊಡಿತಾ ಇರ್ತಾನೆ ಅವಳಿಗೆ. ಆದರೆ ಅದು ಜೋರಾಗಿದೆ, ಇನ್ನೂ ಜೋರಾಗಿದೆ. ಮಗು ಬರೋಕ್ಕಿಂತ ಮುಂಚೆ ಕಿರ್ಚ್ಬಿಟ್ರೆ ಅವನಲ್ಲೇ ನಿಂತುಬಿಟ್ರೆ ಸಹಿಯಲ್ಲ ಅಂತ. ಎಂಥ ತಲೆ ಉಪಯೋಗಿಸ್ತಾವೆ ಮಕ್ಕಳು ಅಂದರೆ ನನಗೆ ಏನು ಅರ್ಥನೇ ಆಗಲ್ಲ. ಇಬ್ಬರು ಈಗ ಎದುರುಗಡೆ ಮನೆಗೆ ಹೋದರು. ಇಷ್ಟೋ ತನಕ ಇಲ್ಲಿದ್ರು, ಇಲ್ಲೆಲ್ಲ ಹರಡಿ ಇಷ್ಟು ತನಕ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೆ ಒರೆಸು ತೊಳಿ ಬಳಿ ಮಾಡಿದೆ, ಏನು ಪ್ರಯೋಜನ ಇಲ್ಲ. ಎಲ್ಲ ನೀರಲ್ಲಿ ಹೋಮ ಇಷ್ಟೇ. ಏನು ಮಾಡೋಕ್ಕಾಗಲ್ಲ, ಹೋಗಲಿ ಬಿಡಿ. ನನ್ನ ಧರ್ಮ ನನ್ನ ಕರ್ಮ ಮಾಡಿದೆ ಅಷ್ಟೇ. ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ. Wow, super nice fantastic. ಅಂತೂ ಖಾವ್. ಹಾಂ ಹ್ಞೂ ಖಾವ್ ಖಾವ್.
वो दूल्हा बनेगा ही है ना।
ವಾವ್, ಎಷ್ಟು ಸಖತ್ತಾಗಿ ತಿನ್ನಿಸ್ತಾ ಇದ್ದಾಳೆ ನೋಡಿ. ತಿನ್ಕೊಂಡು ಇವ ಓಡೋಗೋದು.